ಏಯ್ ಕೊಡ ಮಿಂಡ್ರಿ.
ಹುಡುಗರು ಎಲ್ಲಾರು ಸೇರಿ ಟೂರಿಗೆ ಹೋಗೋಣ ಅಂತ ಹೇಳಿದ್ರು. ಇವ ಭೀಮರಾವ್ ನೋಡಿದ್ರ ಹುಡುಗ ಅವನು ಇಲ್ಲ, ಇವ ಮಹೇಶ್ ಹೇಳಿದ್ದೆ ಮಯ್ಯನೂ ಇಲ್ಲ, ನಿಂಗ್ರ್ಯಾಗರ ಹೇಳ್ಬೇಕಂದ್ರ ಅವನು ಇಲ್ಲ. ಟೂರ್ ಅಂದ್ರ ಬರ್ತೀನಿ ಅಂತ ಹೇಳ್ತಾರ, ಬಟ್ ರೊಕ್ಕ ನೋಡಿದ್ರ ಅಡ್ಜಸ್ಟ್ ಮಾಡಲ್ಲ. ಇರ್ಲಿ, ಇದೊಂದ್ಸಲ ಹೆಂಗಾರ ಮಾಡಿ ನಾನ ಒಂದ್ 2000 ರೂಪಾಯಿ ಹಾಕ್ತೀನಿ. ಇವ್ರ ಹತ್ರ ಒಂದ್ 3000 ರೂಪಾಯಿ ಇಸ್ಕೊಂಡ್ ಟೂರ್ಗೆರ ಹೋದ್ರಾತ. ತಡಿ ಫೋನ್ ಹಚ್ತೀನಿ ನಾವು ಭೀಮರಾವ್ಗ ಫೋನ್ ಹಚ್ತೀನಿ. ಎತ್ತವಲ್ಲೋ ಯಾಕ ಬಿಜಿ ಅದ. ಹಲೋ
ಹಲೋ,
ಭೀಮಜ್ಜ,
ಹಾಂ ಹೇಳಣ್ಣ.
ಏನಪ್ಪಾ ಸುಖರ, ಏನ್ ಮಾಡಕತ್ತಿದ್ದಿ?
ಏ ಏನಿಲ್ಲ ನೋಡೋಣ, ಇಲ್ಲೇ ಒಂದು ಸ್ವಲ್ಪ ಹೊರಗೆ ಬಂದಿದ್ದೆ.
ಹಾ
ಏನು ಭಾಳ ದಿನ ಫೋನ್ ಮಾಡಿಬಿಟ್ಟು?
ಏನಿಲ್ಲ, ಮತ್ತ ಅದ ಟೂರ್ ಹೋಗೋಣ ಅಂತ ಹೇಳಿದ್ವಲ್ಲ, ಅಲ್ಲಿ ಸಸಲ್ ಹೊಡದ್ದು ಹೆಂಗೈತ?
ಯಪ್ಪ, ನಿಂದು ಯಾವಾಗ್ಲೂ ಇದ ಬರೀ ಟೂರು ಅದು ಇದು, ರೊಕ್ಕ ಇಲ್ಲ ಹೊತ್ನ್ಯಾಗ ಫೋನ್ ಮಾಡ್ತಿಯಲ್ಲೋ ಮರ್ಯ ನೀನೊಬ್ಬತ್ತ.
ಏ ನಾನಿಲ್ಲ, ಈಗ ಏನ್ ಮಾಡೀನಿ ಅಂದ್ರ 3000 ಹಾಕ್ಬೇಕಂತ ಮಾಡೀನಿ. ಇವ ನಿಂಗರಾಜ, ಅವ ನಮ್ ಭೀಮರಾವ, ಇನ್ನೊಬ್ಬ ಭೀಮರಾವ್ ಅದನಲ್ಲ ಅವ ಒಬ್ಬವ.
ಹಾಂ
ಈ ಹುಡುಗರಿಗೆ ಎಲ್ಲರಿಗೆ ಹೇಳಿನಿ, ಮತ್ತ ಅವ್ರಿಗೆ ಈಗ ಫೋನ್ ಹಚ್ಚಿ ಹೇಳಿ ನೀನು ಒಂದ್ಸಲ. ಈಗ ಅವ ಮಹೇಶಿಗೆ ಫೋನ್ ಮಾಡ, ಇಲ್ಲ ಅಂತಂದ್ರ ಮಹೇಶ್ ಒಂದ್ ಫೋನ್ ಮಾಡ, ನಾ ಭೀಮರಾವ್ ಫೋನ್ ಮಾಡ್ತೀನಿ.
ಹ್ಞೂ ಆಯ್ತು ಹಂಗಾರ. ಸರಿ ಸರಿ, ಅವಾಗ ಯಾರಾದ್ರು ನೋಡು ಅವರೆಲ್ಲ ಫೋನ್.
ಈಗ ಬಂದ್ಬಿಡ್ರಿ, ಬೈಕ್ ತೊಗೊಂಡಂಗ ರೆಡಿ ಆಗಿ ನೀವು ಬೈಕ್ ತೊಗೊಂಡ್ ರೆಡಿ ಆಗಿ ಬಂದ್ಬಿಡ್ರಿ ಹಂಗಾರ.
ಹಾಂ ಆಯ್ತು ಸರಿ ತಗೋ, ನನ್ನ ಬಗ್ಗೆ ಟೆನ್ಷನ್ ತೊಗೋಬೇಡ ನೀನು. ಅವ್ರಿಗೆ ಫೋನ್ ಮಾಡ್ತೀನಿ ತಗೋ, ನಾನೊಂದು ಮಾತು ಹೇಳ್ತೀನಿ.
ಹ್ಮ್ ಸರಿ ಸರಿ ಸರಿ, ಆಯ್ತು ಹಂಗಾರ.
ಹೋಗೋಣ ಹೋಗೋಣ ಎಲ್ಲರೂ, ಭಾಳ ದಿನ ಆತಲ್ಲ.
ಹ್ಮ್ ಆಯ್ತು ಹಂಗಾರೆ ಇಡ್ಲಾ ನಾನು?
ಹಾಂ ಸರಿ ಸರಿ ಹಾಗಾದ್ರೆ.
ಹ್ಮ್ ಹಚ್ಚಲಿ ಅವನ, ಹಚ್ಚಿ ಹೇಳಿದ ಮೇಲೆ ಹೋದ್ರಾತ ಎಲ್ಲಾರು.
ಅಣ್ಣೊಬ್ಬ ಫೋನ್ ಮಾಡಂದ ಮಹೇಶಿಗ. ನೋಡೋಣ ತಡಿ, ಹುಡುಗರಿಗೆ ನಾನೊಂದು ಮಾತು ಹೇಳ್ದೆ ಅಂದ್ರೆ ಕೇಳ್ತಾರ. ಮಹೇಶಿಗೆ ಫೋನ್ ಮಾಡ್ಬಿಡೋಣ, ಎಲ್ಲದಾನ ಏನ.
ಯಾಕ ಒಳ್ಳೆ ಭೀಮಣ್ಣ ಹಚ್ಚಿದ್ನಲ್ಲ ಮಾರ್ರೆ. ಹಲೋ.
ಮಯ್ಯ ಬನ್ನಿ ಅಲ್ಲಿ ದೋಸ್ತ, ಹೋಗೋಣಪ್ಪ.
ರೆಡಿ ಇವತ್ತು ಫುಲ್.
ಅವ್ರು ಯಾವ್ರಿಲ್ಲ ಇದಾರ? ಬಾ ಬಸಣಿ ಬಾ ಅಂತ ಹೇಳಿನ.
ಹಾ ಕೇಳಿದ್ವಾ.
ಬಂದಾರ ಕರೆದಾರ, ಕರಿ ಬಾ ನೋಡೋಣ ಎಲ್ಲಿದಾರ. ಏ ಬರ್ಲಿ, ಏ ಗಂಗೆ ಎಲ್ಲದನ ಬಾ, ಗಂಗೆ ಹತ್ ಬರ್ಲಿ, ಹತ್ರಲಿ ಹತ್ರಿ ಹತ್ತು. ಎಲ್ಲ ಜಾಲಿ ಜಾಲಿ ಜಾಲಿ.
ಏನ್ಪಾ ಹೋಗದ ನೀವು ಫುಲ್ ಪಾರ್ಟಿಯನ ಜಾಲಿ ಎಲ್ಲ ಕಲಿ ಇವ್ರನ್ನೇನು ಕರ್ಕೊಂಬಂದಿಲ್ಲಪ್ಪ.
ಇವತ್ತು ಜಾಲಿ ಜಾಲಿ ಇರ್ಲಿ ಇರ್ಲಿ, ನಮ್ಮ ಹುಡುಗ್ರೆ ಅವರೆಲ್ಲ, ನಮ್ಮ ಹುಡುಗರೆಲ್ಲ ಅವ್ರು.
ಆ ಇರ್ಲಿ, ಬಟ್ ಆದ್ರಲ್ಲಿ ಕಾಡ್ಗುಂಟಿಲಿ ಮೊದ್ಲ ಹೆದರ್ಗಿದ್ರೆ ರಾಮರ ಯಾಕ್ ಬೇಕ?
ಅದಕ್ಕೆಲ್ಲ ತಾಯ್ತ ಮಾಡ್ಸಿಂದನವ.
ಆ ಹೌದಲ್ಲಿ ಎಲ್ಲ ಜಾಲಿ ಜಾಲಿ ಏನ?
ಹಾ, ತಾಯ್ತ ಮಾಡ್ಸಿಂದನ.
ಏ ಮಹೇಶ
ಮುಂದ ಹಿಂದ ಹೋಗಿರ್ಬೇಕು ಅವ್ರ.
ಹಿಂದ್ ಬರತ್ತಾನ?
ಹಾ.
ಆಯ್ತಾ ನಡ್ರಿ, ಬೇಡ ಬೇಡ ನಡ್ರಿ ಅಪ್ಪ, ಟೈಮ್ ಆಗತ್ತೆ ಮೊದ್ಲ.
ಏ ಹೋಗೇ ಬಿಟ್ರಲ್ಲ ಮರ್ರೆ ಅವ್ರು.
ಏಯ್, ಅವ್ರ ಆಲೆ ಹೋಗ್ಯಾರ ಬಾರ್ಲಿ ಸುನಿಲ ಅವರೆಲ್ಲ, ಹೋಗೋಣ.
ಏ ಬಂದ್ ತಡಿ.
ಸೂಪರ್, ಇಂಥ ಪ್ಲೇಸ್ ಯಾವತ್ತೂ ಬಂದಿಲ್ಲ ನಾನು.
ಆ ಅಯ್ಯ ಅದಕ್ಕ ಕರ್ಕೊಂಬಂದಿ ನೋಡಿ ನಿಮ್ನ. ಇಲ್ಲೇ ತರ್ಬಿಡ, ಫೋಟೋ ಗಿಡ ತಕೊಳನ್ರಿ ಅಂತ.
ಹಾ
ಆ ಹೆಂಗೈತೆ ಹೋತಮ್ಮ, ಹೆಂಗೈತೆ ಮಹೇಶ?
ಏ ಸೂಪರ್, ಚೆನ್ನಾಗಿದೆ ಅಣ್ಣ. ಇಂಥ ಪ್ಲೇಸ್ ಎಲ್ಲಿ ನೋಡಿಲ್ಲ ಅಣ್ಣ ಇವತ್ತಿಗೂ.
ಇಲ್ಲಿ ನೋಡ್ ಬಾ, ಇಲ್ಲಿ ಅದ ಇಲ್ಲಿ ಹೆಂಗೈತೆ ಮಯ್ಯ?
ಭಾರಿ ಐತ್ ಬಿಡೋಣ, ಒಮ್ಮೆ ನೋಡಿದ್ದಿಲ್ಲ ನಾನು.
ಹಾ ಏ ಇನ್ನು ಒಳಗ್ ಹೋದ್ರಿ ಏನಂತೀರ ನೀವು? ಭರ್ಜರಿ ಐತ್ಲೆ, ಸಖತ್ ಐತಿ. ಇಲ್ಲಿ ಬರ್ರಿ, ಇಲ್ಲಿ ತೋರಿಸ್ತಾ ಬರ್ರಿ, ಹೊಳೆ ತೋರಿಸ್ತಾ ನಿಮಗ.
ಅಣ್ಣ ಇಲ್ಲೇ ಇಷ್ಟು, ಇನ್ನು ಒಳಗೆ ಎಷ್ಟು ಇರ್ಬೋದಂತ
ದೋ ಅಲ್ಲಿ ಕಾಡ್ ನೋಡಲ್ವ, ಆ ಕಾಡ್ ನೋಡಿದ್ನಂದ್ರ ಅವನು ಭರ್ಜರಿ ಐತಿ ಕಾಡ.
ಅಣ್ಣ. ಆದ್ರೂ ಭಯ ಅನ್ಸುತ್ತಣ್ಣ ನನಗೆ.
ಆ
ಭಯ ಅನ್ಸುತ್ತೆ ಆದ್ರೂ,
ಏನಿಲ್ಲ ಅಂತದೇನಿಲ್ಲ, ನೀ ತಲೆ ಕೆಡ್ಸ್ಕೊಬೇಡ, ಮಸ್ತ್ ಐತಿ.
ಯಾಕಂದ್ರೆ ಒಂಥರ ಇದೆ ಅದು ಕಾಡು.
ನಿಮ್ಗೆ ಹಂಗ ಅನ್ಸತೈತಿ
ಹಾ ಚೆನ್ನಾಗಿದೆ, ಬಟ್ ಆದ್ರೂ ಭಯ ಅನ್ಸ್ತಾ ಇದೆ ಯಾಕೆ?
ಭೀಮಾ? ನಾನೇನ್ ಹೋಗಿದ್ದಲ್ಲ ಏನ್ರ ನಮ್ ಕಂತ, ನಾವು ಬಾಳ ದಿನ ಆತು ಹೊಂಟ, ನಮಗೇನ್ ಹಂಗ ಅನ್ಸಿಲ್ಲಪ್ಪ, ನಿಮಗೇನ್ರ ಅನ್ಸ? ಬರ್ರಿ ಬರ್ರಿ ಹೋಗೋಣ. ಈಗ ಏನ್ ಮಾಡೋಣ ಅಲ್ಲ, ಏನ್ ತಗೊಳ?
ಅದು ತಗೊಂಡ್ರೆ ಧೈರ್ಯ ಬರೋದ್ ನನಗೆ.
ಆ ನನಗ್ ಗೊತ್ತ ಮಗ ನೀನು.
ಗೊತ್ತು ಮಾಡೋ
ಏನ್ ಭಯ ಯಾರಿಗ ಆಗತೈತಿ?
ನನಗೆ ಭಯ ಆಗ್ತಾ ಇರೋದು
ಭಯ ಹೋಗ್ಬೇಕಂದ್ರೆ ಏನ್ ಮಾಡ್ಬೇಕು ಹೇಳ?
ಇದು.
ಅಲ್ಲ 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 ಅಬ್ಬಬ್ಬ.
ಯಪ್ಪಾ ನನ್ಗೆ ಬೇಕಪ್ಪ.
ಏ ಬಾಲ್ಯ ಭೀಮದಲ್ಲಿ ನೀವು ತಂದಿಲ್ಲ ಅಂತ.
ಹಾ
ಎಲ್ಲ ವ್ಯವಸ್ಥೆ ಐತು.
ಏ ನೀ ನೋಡಿಲ್ಲಿ ಎಲ್ಲಿ ಎಲ್ಲಿ ತಗೋ ಭೀಮ್ರಾವ್, ಅಲ್ಲಿ ಇಟ್ಟೇನ ತೊಂಬಾರ ಎಲ್ಲಿ ಹೌದನ?
ತೋರ್ಸು ತೋರ್ಸು. ಅಲ್ರಿ ಅದು ಇಲ್ಲಿ. ಆಹಾ, ಒಳ್ಳೆ ಬ್ರಾಂಡು, ಈಗ ತಗೊಂಡ್ಬಿಡ್ತೇವ.
ಅಬ್ಬಬ್ಬ ಲಾಟ್ರಿ. ಏ ಎಲ್ಲ ಆಮೇಲೆ ಎಲ್ಲರಿಗೂ ಒಂದೊಂದ್ ಕೊಡ್ತಾನೆ. ಬಾ ಬಾ ಬೇಡ, ಅಲ್ಲಿ ತಗೊಂಡ್ ಬರ್ರಿ. ಮತ್ತೆ ಈಗ ನಡಿ ತಗೊಂಡ್ರ ಸಾಕು.
ಹೌದಾ?
ಬಾ ಬೇಡ, ಅಲ್ಲೇ ತಗೊಂಡ್ಬಿಡ ಮತ್ತೆ. ಹೌದಲ್ಪ ಹೋದ್ರ ಸ್ನಾಕ್ಸ್ ಐತಿನ? ಎದ್ರಾಗೈತಿ ಸ್ನಾಕ್ಸ್ ತಂದೇನೆ? ಏ ಬಿಡು ನೀ, ನಮ್ಮ ಹುಡುಗ ಎಲ್ಲ ತಂದಾನ.
ಆಯ್ತವ, ಇವತ್ತೆಲ್ಲ ಜಾಲಿ ಜಾಲಿ
ಜಾಲಿ ಜಾಲಿ ಎಲ್ಲ ಬರ್ರಿ ಹೋನ್ರಿ. ಅವನ ಅವನ ಬರ್ಜಿರೋದಿಲ್ಲ ಪ್ಲೇಸ್. ಅವನು ಏನ ಎದ್ರಂಗೆ ಇಲ್ಲ, ಎದ್ರಕ್ ಬರತ್ತ ನಿಮ್ಗಿಲ್ಲಲ್ಲ?
ಅಣ್ಣ. ನಿಜ ಎಂತ ಪ್ಲೇಸ್ ಎಲ್ಲಿ ನೋಡಿಲ್ಲ. ಇಲ್ಲ ಇಲ್ಲ, ಸ್ವಲ್ಪ ಗುಂಡಿದೆಯಲ್ಲ, ಟೆನ್ಷನ್ ಯಾಕೆ?
ಆ ಆ ಮುಗಿದೋತ ನೋಡಿಲಿ, ನಮ್ಮ ಹುಡುಗ ಕ್ವಾಟ್ರ್ ಅಂದ್ರ ಮೀಟ್ರ್.
ಹಾ
ಯಾಕ ಭಯ ಬಾಳ ಆಗತೈತಿ?
ಅಣ್ಣ
ಏ ಇದ್ರಾಗ ಏನೈತ್ಲೆ ಕಾಣ್ಯಾಗ ಅಂತದ?
ಅಣ್ಣ ಭಯ ಸಿಕ್ಕಾಪಟ್ಟೆ ಆಗ್ತಾ ಇದೆ ಅಣ್ಣ ನನಗೆ.
ಆ ನೋಡಂಬರ್ರಿ ಏನ್ ಆಕತ್ತ ಅಲ್ಲಿ. ಕೆಂಪ ಬಂತ್ ನೋಡಿದ ಜಾಗ.
ಏನು ಮರ ಹೆದರ್ಕ್ ಬರಂಗ ಐತಿ ಯಾಕ?
ಆ ಏಯ್ ಎಲ್ಲಿ ಹೆದರಿಕೆ
ಹೆದರ್ಕ್ ಬರಂಗ ಐತಿ.
ಓಯ್ ನಿನ್ನಪ್ಪನ ಇರೋಕ್ ಒಬ್ಬೊಬ್ರು ಅದಾವಿ, ನೀನು ಎಂತ ಸುಳ್ಳು ಹೇಳಿ ಕರ್ಕೊಂಬಂದೇವು ನಮ್ಮನ್ನ.
ಐತ್ಲೆ?
ಚೆನ್ನಾಗಿ ನೋಡಾಕೆಲ್ಲ ಹೊರಗೆ ಚೆನ್ನಾಗೈತಿ.
ಏನಾಗೈತಿ ಇಲ್ಲಿ? ಏ ಮಜಾ ಬಾಳ ಐತಿರ್ಲಿ ಒಳಗ. ತೊಂದ್ಯಪ್ಪ ಎಣ್ಣಿ ತೊಂದ್ರನ?
ನಾ ಸತ್ರೀಗ ಮನ್ಯಾಗ ಎಲ್ಲರಿಗೂ ಹೇಳಿ ಬಂದೀನಿ.
ಏಯ್ ಹಾ ಬರ್ರಿ, ಅರ್ಧ ನೈಟ್ ಮಾಡಿದ್ನಿ ಅಂದ್ರೆ ಎಲ್ಲ ಕರೆಕ್ಟ್ ಆಕತ್ ನೀವು ಯಾಕೆ ತಲೆ ಕೆಡಿಸ್ಕೊಂತಿರ್ಲೆ?
ನನ್ಗೆ ಯಾವ 90 ಬೇಡ, ನಾ ಹೋಗ್ತೀನಿ ಸುನಿಲಣ್ಣ, ನಾ ಇರಲ್ಲ, ನಾ ಹೋಗ್ತೀನಿ, ನನಗಾಗಲ್ಲಪ್ಪ.
ಹಾ ಹಾ ಯಾಕ? ಏ ಇಲ್ಲೇನಿಲ್ಲ. ಏ ಇಲ್ಲೇನೈತೆ ನೋಡ್ಲೆ.
ಲೇ ಹೋಗ್ರಿ ಲೇ, ಯಾವ ಟೂರ್ ಬೇಡ ಏನು ಬೇಡ, ಇಂಥ ಕಾಡ್ನ ಕರ್ಕೊಂಬಂದ ಲೇ.
ಏ ಇಲ್ಲೇನೈತ್ಲೆ? ಕಟ್ ಮಾಡ ಲೇ. ಇಲ್ಲೇನೈತೆ ಲೇ? ಇಲ್ಲೇನ್ ಭಯ ಐತ್ಲೆ ನಿಮ್ಗ?
ನಾವ್ ಇರೋಕೆ ಒಬ್ಬೊಬ್ರದ್ದು ಮರೆ, ನಾ ಬರೋದಿಲ್ಲ, ಹೋಗ್ಬಿಡ ಮರೆ.
ಹಾ ಏ ಭೀಮಾ 90 ತೋರ್ಸ್ಲಿ ಅವ್ರಿಗೆ.
ಏ ಹೋಗಂಬರ್ರಿ.
90 ಹೆಂಗಪ್ಪ ಬರ್ತಿರಲ್ಲ?
ಏ ಬೇಡ, ಯಾವ 90 ಬೇಡ, ಯಾವ 90 ಬೇಡ.
ಕ್ವಾರ್ಟರ್ ಮೀಟ್ರ್ ಹೆಂಗೈತಿ?
ಏ ನಾನು ಬರ್ತೀನಿ.
ಹಾ ಅಯ್ಯ ಗೊತ್ತಿಲ್ಲ ನಮಗ. ಲೇ ಇಲ್ಲೇನೈತ್ಲೆ ಭಯ ನೋಡ್ಲೆ? ಏನಿಲ್ಲ ಬಿಳೆ. ಅವ್ರ ಬರ್ರಿ ಅವನ್ರಿ.
ಆದ್ರೂ ಸುನಿಲ ನನಗೆ ಫಸ್ಟ್ ಗುಂಡು ಹಾಕಿದ್ರೆ ನಾನು ಇರೋದು, ಇಲ್ಲಂದ್ರೆ ನಾನು ಇರಲ್ಲ.
ಹಾ ಅಯ್ಯ ಬರ್ರಿ ಮರಿ, ಯಾಕೆ ಹೆದರ್ತೀರಿ ನೀವು? ತಲೆ ಯಾಕೆ ಕೆಡಿಸ್ಕೊಂತೀರಿ?
ಇದು ಎಲ್ಲ ಜಾಲಿ ಜಾಲಿ, ಎಲ್ಲ ಪೂರ ಖಾಲಿ.
ಎಲ್ಲ ಜಾಲಿ ಜಾಲಿ. ಅವನ ಏನೈತೆ? ಏ ಇಂತಲೇ ಭಯ ಪಡ್ತಿರಲ್ಲ ನೀವು? ಬರ್ಲಿ
ಅದ ಏನ ಅಂತಣ್ಣ, ನೀನು ಒಂದ್ ಸ್ವಲ್ಪ ಇದು ಆಗುತ್ತವ ನನಗ.
ಇಲ್ಲ. ಏ ಬರ್ಲಿ, ಇಲ್ಲಿ ಏನಿಲ್ಲ ನೋಡಿಲ್ಲ.
ಏ ಎಲ್ಲ ಗುಂಡು ಹೊಡೆದ್ರೆ ಎಲ್ಲ ಸರಿ ಹೋಗುತ್ತೆ, ಬರ್ರಿ ಮಚ್ಚ,
ಏ ಬಚ್ಚ ಎಷ್ಟು ಮಸ್ತ್ ಐತಿ ನೋಡ್ ಮಚ್ಚ ಜಾಗ.
ಚೆನ್ನಾಗೈತೆ. ಗುಂಡು ತೆಗಿ, ಗುಂಡು ಮೊದ್ಲ.
ಗೊಂಡೆ ಇಲ್ಲಿ ಅಂತ ಏನ್ ಭಯ ಇಲ್ಲ ಬಿಡ. ನೋಡಪ್ಪ, ಎಲ್ಲಾರ ಸ್ಪಾಟ್ ನೋಡ್ತೀರನ? ಸ್ಪಾಟ್
ಇದು ಯಾವ ಕಡೆ ಹೋಗುತ್ತೆ ದಾರಿ ಇದು?
ಇದು ಈ ಕಡೆ ಹೊಳಿ ಕಡೆ ಅಲ್ಲ, ಲಾಸ್ಟ್ ಸೈಡ್.
ಹಾ
ನೀವು ಎಲ್ಲಿ ಇಲ್ಲೆಲ್ಲಾರ ಒಂದು ಸ್ಪಾಟ್ ಹುಡ್ಕೊಂಡ್ ನಾವು ಸ್ಪಾಟ್ ಕುಂದ್ರಬೇಕಲ್ಲ. ಇಲ್ಲ ಇಲ್ಲ ಕುಂತ್ಬಿಡಣ, ಇಲ್ಲೇ ಸ್ಪಾಟ್ ಐತಿ.
ಹಾ, ಎಲ್ಲಿಂತ ಎಲ್ಲಿ ಅಣ್ಣ?
ಹಾ ಇಲ್ಲೇ ಬಂದ್ಬಿಟ್ರೆ ಸ್ಪಾಟ್ ಮಸ್ತ್ ಐತಿ.
Wow super.
Super ಅಲ್ಲ, ಭಾರಿ ಐತಿ. ಏಯ್ ತಮ್ಮ, ಏನೋ ಒದರ್ದಂಗ ಅಂತ ಕೇಳ್ತೇನೆ
ನನಗಂದ್ರೆ ಏನು ಕೇಳಿಸಿಲ್ಲಪ್ಪ.
ನಿನಗ?
ನನಗೂ ಕಾಸಿಲ್ಲ.
ಕೇಳಿಸಿಲ್ಲ?
ಎಲ್ಲ ಜಾಲಿ ಜಾಲಿ.
ಏನಾರ ಇರ್ಬೇಕನ್ಪ ಅಲ್ಲ?
ಹಾ
ಏನಿಲ್ಲ, ತೆಗೀರು ಕುತ್ಕೋರು. ಹಾ
ಇಲ್ಲೇ ಕುತ್ಕೊಂಬ್ರ.
ಏಯ್ ಮತ್ತೆ ಏನೋ ಒದರಿತೆ,
ಹೌದು, ಸ್ವಲ್ಪ ಸೌಂಡ್ ಬಂತು ನನಗೇನು.
ನಿಮಗೇನು ಕೇಳಲ್ದನ?
ನಮ್ಗೇನ್ ಕೇಳಿಸ್ಲಿಲ್ಲಪ್ಪ.
ಕುಂದ್ರ ಕುಂದ್ರ ನೋಡೋಣ.
ಕೂತ್ಕೊರಿ ಕೂತ್ಕೊರಿ
ಏ ಕುಂದ್ರ ಒಟ್ಟ ತೆಗೀರಿ, ಬರ್ತೀವಿ. ಭೀಮತ್ ಬಾರ, ಮತ್ತೆ ಕೆಲ್ಸ ಐತಿ. ನೀವು ಕುಂದ್ರಿ, ಬರ್ತೀವಿ ನಾವು.
ಕೂತ್ಕೊರಿ ಇಲ್ಲಿ.
ಲೇ ಅವ್ನ ಜೀರ ಅಂದ್ರೆ ಅವನ ಮತ್ ನೋಡಿ.
ಏನೋ ಸೌಂಡ್ ಕೇಳಿಸ್ಲ
ನಿಜ ನಾನು ಆಗ್ಲೇ ಫಸ್ಟ್ ಹೇಳ್ಬೇಕಂತ ಮಾಡಿದ್ ನಿನಗೆ, ಆದ್ರೆ ಅವ್ರು ಹೇಳಿದ್ರೆ ಬಿಡ್ತಾರ, ಅವ್ರಿಗೆ ಏನು ಹೇಳಕ್ ಹೋಗೋದು ಬೇಡ.
ಸ್ವಲ್ಪ ಮಾತು ನೋಡ್ಲೋಪು.
ಸುಮ್ಮನೆ ನಾವೇನು ಬಂದೀವಿ ಅದು ಮಾಡ್ಕೊಂಡ್
ಮತ್ತೆ ಅವ್ರು ಹೆದ್ರು ಬಿಡ್ತಾರ.
ಏ ತೆಗಿರೋ
ಏನೋಪ್ಪ ಏನ ಏನ ಇಲ್ಲೇ ನಾವು ಒಟ್ಟು ಕೆಲಸ ಇತ್ತು ಹಂಗ ಹೋಗಿ ಹೊಳ್ಳಿ ಬಂದ್ವಿ.
ಯಾರು ಕುತ್ಕಾರಿ ಕುತ್ಕಾರಿ ಕುತ್ಕಾರಿ.
ಹಾ ತೆಗಿರಪ್ಪ. ನಾವು ಇವತ್ತ ಮಾಡ್ಕ್ಯಂದ ಒಳಗ ಇನ್ನೂ ಮಸ್ತ್ ಐತಿ. ನೋಡ್ಬೇಕು ನೀವು, ಭಾರಿ ಭಾರಿ ಅದಾವು.
ಏನು ಮರೆ.
ಫುಲ್ ಟೈಟ್ ಆಗ್ಬೇಡ್ರಪ್ಪ, ಮತ್ತ ಟೈಟ್ ಆಗಿರಿ ನೀವು.
ಹಾ
ಅಯ್ಯ ಫುಲ್ ಎಕ್ಸ್ಪೀರಿಯನ್ಸ್ ಇದೆ, ಫುಲ್ ಎಕ್ಸ್ಪೀರಿಯನ್ಸ್ ಅಲ್ಲೇ.
ಏ
ಫೋನ್ ಕಟ್ ಮಾಡೋಗಿಲ್ಲ ಫೋನ್ ಇವ ಅಲ್ಲಿ ಇಲ್ಲಿ ಬಂದ ಮೇಲೆ ಇಂಥ ಪ್ರಶಾಂತ್ ಹೊಸ್ತಾದ ಫೋನ್.
ಇದೆ ಅಣ್ಣ, ಇಲ್ಲ ಲೋಕದಲ್ಲಿ ಎಲ್ಲ ಬೆಳಗ್ತಾ ಇರ್ತದೆ ಅಣ್ಣ.
ಅವ ಏನ್ ಮಜಾ ಮಾಡ್ತಾವನೆ ಕಾಳ.
ಅಣ್ಣ ಅಣ್ಣ ಅಣ್ಣ, ಚೆಸ್
ಚೆಸ ಮಚ್ಚ ಚೆಸ ಏನ್ ಬುಗುರ್ ಬರೋದು ಬುಗುರ್.
ಒಂದು
ಹಂಗಾದ.
ಸಬ್ಕರ್ ಏನಾದ್ರು ಹಾಕ್ಬಿಟ್ರ?
ಏ ತಲೆಗೆ ಏ
ಏ ಈಗ ನೋಡ, ಈಗ ನೋಡ್ರಿ, ಏಯ್ ಕುಡಿಯ ತೋರಿಸ್ತ ನೋಡ್ರಿ ನಿಮ್ಗ. ನಿಮಗೆಲ್ಲ ಕುಡಿಯಕ್ ಬರಂಗಿಲ್ಲ. ಹೆಂಗ್ ಹಿಡ್ಕರಿ
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಹಂಗೆ ಕುಡಿಬಾರ್ದ ಅಣ್ಣ,
ಏನಾಯ್ತು ಏನಾಯ್ತು ಏನಾಯ್ತು?
ಹಂಗೆ ಕುಡಿಬಾರ್ದು.
ಅಣ್ಣ
ಹೊಡೆದೆ ಎಬ್ಸದ್ರ
ಹಾ
ಅಣ್ಣ ನಮಸ್ಕಾರ ಅಣ್ಣ.
ತಡ್ಕೊಳ್ರ, ನನಗೆ ಬಿಚ್ಚಕ್ಕೆ ಬರ್ತಾ ಇಲ್ಲ.
ಏನ್ ಕಿಕ್ಕಪ್ಪ. ಮತ್ ತಲಿ ಹೊಡ್ಕಂದಿಲ್ಲ ಏ ಹುಡುಗ, ತಲಿ ತಲಿ ಹೊಡ್ಕಂದಿ.
ಏ ಸ್ನ್ಯಾಕ್ಸ್ ಕೊಡಮ್ಮ ಗುಂಡಿ.
ಹಾಗಲ್ಲ,
ಹಾಂ ಓ ಫಸ್ಟ್ ನೆಲಕ್ಕ ಭೂಮಿ ತಾಯಿಗೆ.
ಭೂಮಿ ತಾಯಿಗೆ ಒಂದ್ ಎಣ್ಣೆ ಹಾಕ್ಬಿಟ್ಟು, ನಿಮಗೆಲ್ಲ ಒಂದ್ ಎಣ್ಣೆ ಹಾಕ್ಬಿಟ್ಟು, ಆಮೇಲೆ ನಮಗೆ.
ಹಾಂ ಹಾಂ
ಇಲ್ಲ ಇಲ್ಲ, ಏ ಫಸ್ಟ್ ಅವಾಗ ಹಾಕ್ಲ, ಅವಾಗ ಫಸ್ಟ್ ಅವಾಗ ಹಾಕ.
ಇದು ತಪ್ಪ. ಹಾಂ ಇದು ತಪ್ಪಿದೆ, ಇದು ತಪ್ಪಿದು, ಇದು
ಯಾರಿಗೆ?
ಇದು ತಪ್ಪು, ಫಸ್ಟ್ ಅವಾಗ ಹಾಕ್ಬೇಕು ನೀನು.
ತಪ್ಪಿದು. ಹಂಗಲ್ಲ.
ನಾನು ಕುಡಿಯೋದ್ರಲ್ಲಿ ಫೇಮಸ್.
ನೀ ಫೇಮಸ್, ನಾನ್ ಫೇಮಸ್ ಮಚ್ಚ. ಯಾರು ಮಚ್ಚ?
ಇಂಟರ್ನಲ್ ಫೇಮಸ್ ಅಲ್ಲ,
ನಾನು ನಾನು
ಏ ನಾನ್ಲೇ ನಾನು. ಏ ಇದು ಏನ್ ಮಾರ, ಏ ಫೋನ್ ಕಟ್ ಮಾಡೋದೇ.
ಇಂಟರ್ನಲ್ ಫೇಮಸ್ ಅದೇ ಇಲ್ಲಿ.
ಅಸಲಿ ಮಸ್ತ್ ಭಯ ಅನ್ನೋದೇ ಅಲ್ಲ ಈ ರೌಡಿ ರಾಜಣ್ಣ.
ಎಲ್ಲ
ಏನು ಈ ಎಲ್ಲ ಖಾಲಿ.
ಜಾಲಿ ಜಾಲಿ.
ಎಲ್ಲ ಖಾಲಿ.
ಏ
ಸ್ನ್ಯಾಕ್ಸ್ ಅಲ್ಲೇ ಇದೆ.
ಅಣ್ಣ, ಏಯ್ ಅಣ್ಣ, ಚಾರ್ಜ್.
ತಡಿ ಮಚ್ಚ.
ಏಯ್
ಏನೇ
ಚಾ
ಏನೇ ಸುಮ್ಮನೆ ನಾನು ಬರಮೆ.
ಯಾಕೋ ಅಣ್ಣ?
ಏ ಏನಿಲ್ಲ ಏನಿಲ್ಲ ದೋಸ್ತ.
ಸ್ನ್ಯಾಕ್ಸ್ ಸ್ನ್ಯಾಕ್ಸ್.
ಹಾಂ ದೋಸ್ತ, ಇಲ್ಲಿ ದೇವ್ ಗೀವ್ ಇರಲ್ಲ.
ದೇವ ದೇವ.
ಏ ಇಲ್ಲ
ನಾನು ಒಂದು ಕಾಲದಲ್ಲಿ ದೇವನ ಇದೇ ಇದೇ ಜಾಗದಲ್ಲಿ ಎಣ್ಣೆ ಹೊಡಿತಾ ಇದ್ದೆ, ನಂಬ್ತೀರಾ?
ಏ
ಏ ಇಲ್ಲ, ನಂಬ.
ಮಚ್ಚ. ಏ ಗೊತ್ತಾದ ಮಚ್ಚ, ಏನ್ ಗೊತ್ತಾ ಗೊತ್ತಾ?
ಇದ ಕನಸಿನಲ್ಲಿ ಇದೆಲ್ಲ ಆಗಿದ್ದು.
ಕಾಣಿಸ್ತಲ್ಲ ಮಚ್ಚ.
ಏ
ಲಾಲ್ ಲಾಲ್ ಈ ಏ 3000 ನಾನು ದೇವ್ದ ಹಿಂಗೆ ಕೊಡ್ತೇನೆ.
ಎಣ್ಣೆ ಖಾಲಿ ಖಾಲಿ ಆಯ್ತಾ?
ಎಣ್ಣೆ. ಏ ಮತ್ತೆ ಇದು ಇದು ನಿಂದಲ್ಲ.
ಏ ನಂದು ನಂದು ಇದು ನಂದು.
ನಾನು ಏ ನನ್ ಕೇಳ ಮತ್ತೆ. ಏ ನಿಂದು ಚಾ ನೀ ಕೊಡಿ, ನಾನು ಕೊಡ್ತೆ. ಕೊಡ್ರಿ ಮರೆ.
ಏ ಏ ಎಣ್ಣೆ ಆ ಜಲ್ದಲ್ಲಿ ಕಂಡ್ರೆ ನನ್ಗೆ ಆಗಲ್ವೇ?
ಅಯ್ಯಪ್ಪ, ಏ ಮಚ್ಚ ಮಚ್ಚ, ದೆವ್ವ ಇದೆ ಕಣೋ.
ಆಗ ಎಲ್ಲಿ
ಏ ಇದೆ ಕಣೋ.
ನೋಡಿ.
ಏ ಐತ್ಲೇ ಮಚ್ಚ
ಕೂತ್ಕೊಳ್ರ. ಏಯ್
ಮಚ್ಚ ಐತ್ ಮಚ್ಚ.
ಇವ್ರಿಗೆ
ತಡಿ ಮಚ್ಚ.
ನಾನು ಮೊದ್ಲೇ ಹೇಳಲ್ವಾ?
ಏ ಮಚ್ಚ ಐತ್ ಮಚ್ಚ.
ಎಲ್ಲ ಎಲ್ಲ ಖಾಲಿ ಖಾಲಿ. ಜೈ ಖಾಲಿ ಖಾಲಿ ಎಲ್ಲ.
ಎಲ್ಲ ಮಚ್ಚ, ಅದೆಲ್ಲ
ಖಾಲಿ ಖಾಲಿ.
ಇಲ್ಲೇ ಇತ್ತು ಮಚ್ಚ.
ನಾ ಮೊದ್ಲೇ ಹೇಳಿಲ್ವ ನಿನ್ಗೆ? ಆಗ್ಲೇ ಅಲ್ಲಿ ಆಗ್ಲೇ ಹೇಳಿಲ್ವಾ?
ಎಲ್ಲಿ ಮಚ್ಚ, ನನ್ಗೆ ಅದೇ ಡೌಟ್. ಇಲ್ಲ ಇಲ್ಲ ಮಚ್ಚ. ಮಚ್ಚ ಮಚ್ಚ, ಇವನ್ ಯಾರ ಕಾಡಿಸ್ತಾವನೆ ಸರಿಯಲ್ಲ ಮಚ್ಚ. ಮಚ್ಚ ಇವನ್ನ, ಏ ಇವನ್ ಯಾರು ಬರ ಸರಿಯಲ್ಲ ಕುಡಿದ್ರ
ಏ ನಾಗರಾಜ್ ಅವರ?
ನಾಗರಾಜ ನಾಗರಾಜ
ಏನ್ ಮಚ್ಚ?
ಯಾರು?
ಇವನ್ ಯಾರ ಸರಿಯಲ್ಲ ನಾಗರಾಜ.
ನೀ ಎಣ್ಣೆ ಹೊಡ್ದಲ್ಲ, ನೀ ಎಣ್ಣೆ ಹೊಡ್ದಲ್ಲ, ನೀ ಎಲ್ಲ ಹೇಳ್ತಾರ ಸುಳ್ಳು.
ಮಚ್ಚ ಮಚ್ಚ, ಏ ಮಚ್ಚ, ದೆವ್ವ ಇದೆಯಾ ಇಲ್ಲಿ?
ನೀ ದೊಡ್ಡ ಲೋಪರ.
ಏ ಇಲ್ಲಿ ದೆವ್ವ ಇದೆಯಾ?
ದೆವ್ವ ದೆವ್ವ
ಇಲ್ಲ. ಏ ಅದೇ, ಏ ನಾಗರಾಜ ಸರಿಯಾ?
ದೆವ್ವ ಬಂದ್ರೆ ನಾನು ಇಲ್ಲೇ ಇರ್ತೀನಿ, ಇಲ್ಲೇ ಇರ್ತೀನಿ.
ಬಂದ್ರೆ ಬಂದ್ರೆ ಅವ್ನ ಅಮ್ಮನ್ ಇಲ್ಲೇ ಇರ್ತೀರಲ್ಲ. ಏ ಇಲ್ಲ ಇಲ್ಲೇ ಬಾಲ, ದೆವ್ವ ಬಂದ್ರೆ ಇಲ್ಲೇ ಜಾರ್ಸ್ ಬಿಡ್ತೀನಿ ಮಚ್ಚ. ಏ ಸರಿಯಲ್ಲ.
ನಾನೇ ಯಾ ದೆವ್ವ ಬರ್ತ ನೋಡ್ತೇನೆ.
ಯಾವ ದೇವಿಲ್ಲ ಏನಿಲ್ಲ, ಸುಮ್ಮನೆ ಎಣ್ಣೆ ಹೊಡೆಯೋದು ಓಡೋದು.
ಮಚ್ಚ ದೆವ್ವ ದೆವ್ವ ಮಚ್ಚ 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 ಮಚ್ಚ, ದೆವ್ವ ಇಲ್ಲ ಮಚ್ಚ ಅಲ್ಲಿ. ಮಚ್ಚ ದೆವ್ವ ಇಲ್ಲ ಮಚ್ಚ. ಅಮ್ಮ ಬರ ಇದು ಏನು ಮಚ್ಚ?
ಏ ಅದು
ಮಚ್ಚ
ಜೈ ಜೈ.
ಮಚ್ಚ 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 ಮಚ್ಚ
ಯಾಕೆ ಕೊಡ್ತಾ ಇದೀಯ?
ಲಾಲ ನಿನಗೆ ಏ ನೀ ಯಾಕೆ ಕೊಡ್ತಿದ್ದಿ ಮತ್ತೆ?
ಹೇಳ್ಬಿಟ್ಟು ಹೊಡೆಯ. ಹಾ,
ನನ್ನ ನೀನ್ ಅಲ್ಲ ಹೊಡೆದು ಮತ್ತೆ
ನಾನು ಹೊಡೆದ ಕಾಮಿಡಿ ಮಾಡ್ಬೇಡ.
ಮತ್ತ ಮತ್ತೆ ಯಾರು ಮತ್ತ
ಯಾಕೆ ಕೊಡ್ತಾ ಇದೀಯ? ಏ ಹೇಳ್ಬಿಟ್ಟು ನೋಡ್ರು, ಇದ್ರ ಮುಂದೆ
ಮತ್ತೆ ನೀನ್ ಯಾಕೆ ಕೊಡ್ತೀರಿ? ಏ ಎಲ್ಲಾರು ಹೊಡಿಬೇಡ್ರ ಮಚ್ಚ.
ಹೊಡಿಲಿಲ್ಲ.
ದೆವ್ವ ಬಂದ್ರಿ ಅಲ್ಲಿ ಸರ ಕಾಲಲ್ಲಿ ಹಾಕಿ ತುಳಿತೇನೆ ದೆವ್ವ. ಎದುರುಗಡೆ ಬರ್ತೀರ ನೀವು ದೆವ್ವ. ಮಚ್ಚ, ಏ ಮಚ್ಚ, ಏ ಮಚ್ಚ, ಮಚ್ಚ ನೋವಾಗ್ತಾ ಇಲ್ವಾ?
ಇದ್ರೆ ಮುಂದ್ ಬಂದೋಡ್ರಿ. ಹಾ, ಏನಕ್ಕೆ ನೋವಾಗ್ಬೇಕು ನಂಗೆ?
ನಿನಗೆ ಹೊಡಿಲ್ಲ ಮಚ್ಚ ನಾನು, ನಿನಗೆ ಹೊಡೆದ್ನ ನಾನು ಇವಾಗ?
ಅಡಿಯ ಇಲ್ಲ.
ಮಚ್ಚ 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 ಮಚ್ಚ.
ಹಾ, ನಮ್ಮ ಗಾಡಿನಲ್ಲಿ ನಾನು.
ನಾಗೆ ನಾಗೆ ಹೋದ್ರಂಗಾಯ್ತು ತಮ್ಮ. ಅದಕ್ಕ ಏನಾತ ನಾವಾಗ ನಮ್ಮ ಮನ್ಯಾಗ ಮೊದ್ಲ ಬರ್ಬೇಡ ಅಂತ ಬರಲ್ಲ ಅಂದಿದ್ದವ ಮೊದ್ಲ. ಹೋಗಂಬ ತಮ್ಮ, ಏನಾಗೈತ ನಾವಾಗ? ಚುಪ್ಪ ನಾಗ್ಯ ನಾಗ್ಯ ನಾಗ್ಯ. ಏ ಮಹೇಶ, ಹೋದ ಬಿಟ್ಟಂಗೆ ಮಹೇಶ, ಏನ್ ಮಾಡದ್ಲಿ ಮಹೇಶ? ಮನ್ಯಾಗ ಏನ ಯಾಕೆ ಏನ್ ಮಾಡೋದ್ ಈಗ? ಯಪ್ಪ ದೇವ್ರೇ, ಏನಪ್ಪ ನಮ್ದು ಹೆಂಗಾರ ಮಾಡಿ ಬದುಕಿಸ್ಪ ದೇವ್ರೇ.
ಈಗ ಯಾರು?
ಮಯ್ಯ, ಮತ್ತೇನೋ ಬಂದ ಮಯ್ಯ. ಭೀಮಾ, ಭೀಮಾ, ಏ ಭೀಮಾ, ಲೇ! ಏ ಭೀಮಾ, ಓ ಬಂದ್ರು ನಿಲ್ಲಿ. ಏನತ್ತೆ ಅವ್ರಿಗೆ ಏನಾಗೈತೆ? ಅಪ್ಪ ಅಮ್ಮ ಭೀಮಾ ನೋಡ್ಲೆ ಭೀಮಾ, ಏನಾಗೈತೆ? ನಾಗೇನ ಹಿಡಿದು ಬಿಟ್ಟತ್ಲಿ. ನಾಗ್ಯ, ಏನ್ ಹೇಳದ್ಲಿ ತಮ್ಮ? ನೀ ಬರ್ಬೇಡ, ಎದಕ ಬ್ಯಾಡ ಹೋಗೋಣ ಅಂದಿ. ನಾಗ್ಯ ತಮ್ಮ, ನೀವು ಹೋಗೋಣ ಅಂದಿ, ನಾ ಅವ್ನ್ ಕರ್ಕೊಂಬಂದೆ ಸುಮ್ನ. ಪುತ್ರ, ನೀ ಅದಕ್ಕ ಬ್ಯಾಡ ಹೋಗ ಬ್ಯಾಡ ಅಂದಿ.
ನನ್ ಮಾತು ಕೇಳ್ತಿಲ್ಲ.
ಏನ್ ಮಾಡ್ಲಿ?
ನಾಗರಾಜ.
ನಾಗರಾಜ, ನಾಗರಾಜ ಮಚ್ಚ, ನಿನ್ ನೀ ಬೇಕ್ ಮಚ್ಚ, ನನ್ಗ್ ನಿನ್ ಬಿಟ್ಟು ಹೋಗಲ್ ಮಚ್ಚ ನಾನು. ಏ ಬಂದ್ರು ಬಿಡಲ್ ಮಚ್ಚ. ಮಚ್ಚ ಇಲ್ಲೇ ಐತು ಮಚ್ಚ, ನಾನು ಹೋಗ್ತೀನಿ ಮಚ್ಚ.
ನಾನು ಬಿಡಲ್ಲ, ನಿಮ್ಮನ್ನ ಯಾರನ್ನು ಬಿಡಲ್ಲ, ನಿಮ್ಮನ್ನ ಯಾರಲ್ಲ.
ತಮ್ಮ ತಮ್ಮ ಬಾ. ತಮ್ಮ ತಮ್ಮ ತಮ್ಮ
ಸುನಿಲ ತಮ್ಮ ಗಜ ಯಪ್ಪ, ಕರ್ಕೊಂಬರ್ಬಾರ್ದಿತ್ತೆ ದೋಸ್ತ, ನಿನ್ನ ಕರ್ಕೊಂಬಂದ್ ತಪ್ಪರಿದ್ವಿ ದೋಸ್ತ. ಬರಲೇ ದೋಸ್ತ ಇನ್ನೊಮ್ಮೆ. ಯಪ್ಪ, ಭೀಮಜ್ಜ ಏನ್ ಮಾಡದ್ಲಿ?
ನಾನು ಹೇಳಿಲ್ಲ ನಿನಗೆ ಬೇಡ ಬೇಡ ಅಂತ.
ಬ್ಯಾಡಲಿ ತಮ್ಮ, ಬರಲ್ಲಿ ದೋಸ್ತ, ಇನ್ನು ಬ್ಯಾಡ.
ಬೇಡ ಅಂತ ಇದೆಯಲ್ಲ, ನೀನೇ ಮಾಡಿದ್ದು,
ಇಲ್ಲ ಮಚ್ಚ, ಮಚ್ಚ ಇಲ್ಲ ಮಚ್ಚ, ನನ್ ತಪ್ಪಲ್ಲ ಮಚ್ಚ, ಬಾರ್ ಮಚ್ಚ, ಮಚ್ಚ ಹೋಗನ್ ಮಚ್ಚ, ಮಚ್ಚ ಹೋಗನ್ ಮಚ್ಚ, ಮಚ್ಚ ಬಾರ್ ಮಚ್ಚ, ಬಂದ್ರು ಮಚ್ಚ, ಬಾ ಮಚ್ಚ, ಬಾ ಮಚ್ಚ, ಹೋಗನ್ ಬಾ ಮಚ್ಚ, ಬಾ ಮಚ್ಚ, ಬಾ ಮಚ್ಚ, ಮಚ್ಚ ಮಚ್ಚ ಏನ್ ಮಚ್ಚ ಇದು?
ನೀನೇ ಮಾಡಿದ್ದು, ನೀನೇ ಮಾಡಿದ್ದು. ತಮ್ಮ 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 ತಮ್ಮ
ಹಾ ಮಚ್ಚ, ದಾರಿ ಸಿಕ್ತು ಮಚ್ಚ, ದಾರಿ ಸಿಕ್ತು ಮಚ್ಚ, ಮಚ್ಚ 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 ಮಚ್ಚ, ಬಾ ಮಚ್ಚ, ಮಚ್ಚ
ತಮ್ಮ ಗಂಗಾಧರ ನಾಗರಾಜ,
ನಾಗ್ಯಾ ತಮ್ಮ, ಏನ್ ಮಾಡದ್ಲಿ? ಮನ್ಯಾಗ ಹೋಗಿ ಏನ್ ಉತ್ತರ ಹೇಳಕ್ಲಿ ತಮ್ಮ?
ನಾನು ಮರ್ತೇನ್ ಬೇಡ ಅಂತ
ಹೇಳಿದ್ ಮಚ್ಚ, ಏನ್ ಮಚ್ಚ ಅವ್ರು ಕರ್ಕೊಂಡ್ ಹೋಗೋನ್ ಮಚ್ಚ.
ಬೇಡ ಅಂತ ಹೇಳಿದ್ರೆ
ಏನ್ ಮಾಡೋದ್ ಮಚ್ಚ, ನನ್ಗೆ ಗೊತ್ತಿಲ್ಲ ಮಚ್ಚ.
ಇಲ್ಲ, ನಾನ್ ಬರಲ್ಲ,
ಮಚ್ಚ ಮಚ್ಚ ನನ್ನಿಂದ ಏನ್ ತಪ್ಪಾಗಿಲ್ಲ ಮಚ್ಚ.
ನಾನ್ ಬರಲ್ಲ,
ಮಚ್ಚ ಹೋಗೋದ್ ಬಾ ಮಚ್ಚ, ಬಾ ಮಚ್ಚ.
ಇನ್ನು ಪಾರ್ಟಿ ವಿಚಾರ ಏನಿಲ್ಲ, ನೀರ್ ತರಕ್ ಕಳ್ಸಿದ್ರ ನನ್ನ. ಅವ್ರೇನ ವಿಷಯ ಮಕ್ಕಂದಾರ ಏನ್ ಮಾಡ್ರ ಗೊತ್ತಿಲ್ಲ.
ಮಚ್ಚ ಏನ್ ಮಾಡೋದ್ ಮಚ್ಚ? ಏ ಮಚ್ಚ ಮಚ್ಚ,
ಬರಲ್ಲ, ನಾ ಬರಲ್ಲ.
ಏನಪ್ಪ ಅಣ್ಣ?
ತಮ್ಮ ದೇವ ತಿನ್ಕೊಂಡ್ ತಿನ್ನತ್ತೆ.
ನಮ್ ತಮ್ಮ ಹೋದ,
ನಾಗರಾಜ ಹೋದ, ಗಂಜಾ ಹೋದ ಮಚ್ಚ. ತಮ್ಮ ಹೋದ್ಲಿ ಅವ.
ಅದಕ್ಕೆ ಹೇಳಿದ್ವ ನಾ ಹೋಗೋದ್ ಬ್ಯಾಡ್ವಾ ಅಂತಂದ ಪಾರ್ಟಿಗೆ.
ಎಲ್ಲ ಇವನೇ ಕಾರಣ, ಇವನೇ ಮಾಡಿದ್ದು, ಇವನೇ ಮಾಡಿದ್ದು,
ನಾವು ಟೂರಿಗೆ ಬರಂಗಿಲ್ಲ ಮಚ್ಚ, ಇನ್ನೊಮ್ಮೆ ಟೂರಿಗೆ ಬಂದ್ರೆ ಇಂತಲ್ಲಿ ಬರಂಗಿಲ್ಲ ಮಚ್ಚ.
ಇವನೇ ಕಾರಣ, ಇವನೇ ಮಾಡಿದ್ದು.
ಹೇಳಿದ್ ಮಚ್ಚ, ಡ್ರಿಂಕ್ ಮಾಡಬಾರ್ದು ಮಚ್ಚ. ಮಚ್ಚ
ಎಣ್ಣೆ ಪಣ್ಣೆ ಅಂತ ಎಲ್ಲ ಜೀವ ಕಳ್ಕೊಂಡಂಗಾಯ್ತು.
ಹೋಗಂಬರ್ರಿ ಮಚ್ಚ, ಬಾ ಮಚ್ಚ, ಬಾ ಮಚ್ಚ, ಹೋಗಂಬರ್ರಿ ಬಾ ಮಚ್ಚ.
ತಮ್ಮ.
ನಮ್ಮ ದೇಶದಲ್ಲಿರುವ ಎಲ್ಲ ನನ್ನ ಗೆಳೆಯರಿಗೆ ಹೇಳುವುದೇನೆಂದರೆ, ದಯವಿಟ್ಟು ಎಲ್ಲೇ ಹೋಗಿ ಹೇಗೆ ಹೋಗಿ ದಯವಿಟ್ಟು ಸುರಕ್ಷಿತವಾಗಿರಿ. ಕಾಡಿನಲ್ಲಿ ಹೋಗುವಾಗ ಕುಡಿಯದಿರಿ ಹಾಗೂ ಯಾವುದೇ ಒಂದು ಚಟಕ್ಕೆ ಒಳಗಾಗದಿರಿ. ಇಂತಿ ನಿಮ್ಮ Mrsunilkumar111.
ಎಲ್ಲರಿಗೂ
ನಮಸ್ಕಾರ ಕರ್ನಾಟಕದ ಜನತೆಗೆ. ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪಾ ಅಂತಂದ್ರ, ನಮ್ದು ಈಗ ಕರ್ನಾಟಕದೊಳಗ ಹಾಗೂ ನಮ್ಮ ಬೇರೆ ಬೇರೆ ದೇಶದೊಳಗನ ಆಯ್ತು, ಎಲ್ಲೆಲ್ಲಿ ಒಂದ ಫ್ರೆಂಡ್ಸ್ ಅಂದ್ರ ಫ್ರೆಂಡ್ ಸರ್ಕಲ್ ಎಲ್ಲಾ ಕಡೆ ಒಂದೇ ಇರುತ್ತ. ಬಟ್ ಆದ್ರೆ ನಮ್ದೇನು ಈ ವಿಡಿಯೋ ಮಾಡೋ ಉದ್ದೇಶ ಅಂದ್ರ, ಯಾರು ದಯವಿಟ್ಟು ನೀವು ಈಗ ಪ್ರವಾಸಕ್ಕೆ ಹೋಗೋದಾಗ್ಲಿ, ಒಂದು ಮಜಾ ಹುಮ್ಮಸ್ಸಿಂದನ ಹೋಗಿರ್ತೀರಿ, ಈಜ್ ಹೊಡ್ಯಾಕಾಗ್ಲಿ, ಕಾಡೊಳಗ್ ಹೋಗಿ ಪಾರ್ಟಿ ಮಾಡೋದಾಗ್ಲಿ, ದಯವಿಟ್ಟು ಮಾಡೋ ಮುಂದ ದಯವಿಟ್ಟು ಹುಷಾರಾಗಿರ್ರಿ. ಈ ದೆವ್ವದ ಯಾಕೆ ಇಟ್ಕೊಂಡ್ ಕಾನ್ಸೆಪ್ಟ್ ಮಾಡಿವಿ ಅಂದ್ರ, ಈ ಒಬ್ಬೊಬ್ರು ದೇವ್ ಐತಂತ ನಂಬೋದು, ದೇವ್ ಇಲ್ಲ ಅಂತನೂ ನಂಬಂಗಿಲ್ಲ, ದೇವ್ ಐತಂತನೂ ನಂಬ್ತಾರ. ಆದ್ರೆ ನಮ್ಮ ಉದ್ದೇಶ ಏನಂದ್ರ, ಎಲ್ಲೇ ಹೋದ್ರುನು ಸ್ವಲ್ಪ ಹುಷಾರಾಗಿರಿ ಅಂತ ಹೇಳ್ಕಂತ ನಾವು ಇದ್ರೊಳಗೆ ಏನಾರು ತಪ್ಪಿದ್ರ ನಮಗೆ ದಯವಿಟ್ಟು ಅದನ್ನ ತಿಳಿಸಿ ಹೇಳ್ರಿ, ತಿದ್ಕೊಂತೀವಿ. ಫಸ್ಟ್ ಟೈಮ್ ವಿಡಿಯೋ ಮಾಡಾಕತ್ತೀವಿ, ನಮ್ಮ ಹತ್ರ ಯಾವ್ದು ಮೆಟೀರಿಯಲ್ ಇಲ್ಲ, ಜಸ್ಟ್ ಒಂದ್ ಫೋನ್ ಇಟ್ಕೊಂತೀವಿ, ಅದ್ರ ಮುಖಾಂತರ ಮಾಡಾಕತ್ತೀವಿ. ನೀವು ಬೆಳೆಸಿದ್ರೆ ಏನಾಕತ್, ನಮ್ಗ ಹೆಲ್ಪ್ ಆಕತಿ, ಸಹಾಯ ಆಕತಿ.
ಹೆಲ್ಪ್ ಆಗುತ್ತೆ, ಸಹಾಯ ಆಗುತ್ತೆ.
ಅದಕ್ಕ ಬೆಳೆಸ್ರಿ. ನಾವೇನು ತಪ್ಪಿದ್ರ ನಿಜಾನ ದಯವಿಟ್ಟು ನಾವೇನು ಮನ್ಸಿಗೆ ಅನ್ಕೊಳಲ್ಲ, ನಮ್ ಕಮೆಂಟ್ ಮಾಡೋ ಮುಖಾಂತರ ಹೇಳ್ರಿ, ಲೈಕ್ ಮಾಡ್ರಿ.
ಲೈಕ್ ಮಾಡಿ.